ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜೀವಮಾನ ಸಾಧನೆಯನ್ನ ಪರಿಗಣಿಸಿ ಅಭಿನಂದಿಸ್ತಾ ಇದ್ದಾರೆ. ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆ ಜೋರಾಗಿ ಬರಬೇಕು.
ಶೆಟ್ಟರ್ ಅವರು ಹಂಪಸಾಗರ ಪ್ರಾಡಕ್ಟ್ ಅವರು. ನಮ್ಮ Ballari ಜಿಲ್ಲೆಯ ನದಿ ಪಕ್ಕದ ಹಿಮ್ಮ ಈ ಜಲಾಶಯದ ಹಿಂಬದಿಯಲ್ಲಿರ್ತಕ್ಕಂಥ ಹಂಪಸಾಗರ ಅನ್ನೋ ಊರಿನ ಮೂಲದವರು. ಆಮೇಲೆ ಶಾ ಶೆಟ್ಟರ್ ನನ್ನ ಆರಾಧ್ಯ ವಿದ್ವಾಂಸರು, ಅವರ ಮಾವ. ಹಳೆಗನ್ನಡ ಲಿಪಿಕಾರ ವ್ಯವಸಾಯ ಅಂತಕ್ಕಂಥ ಅದ್ಭುತವಾದ ಪುಸ್ತಕವನ್ನ ಬರೆದಂತ ಒಬ್ಬ ಮಹಾನ್ ವಿದ್ವಾಂಸರು. ಆ ಪುಸ್ತಕ ಎಲ್ಲ ಕನ್ನಡಿಗರಿಗೆ ದಾರಿ ದೀವಿಗೆ ಅದು. ಅದನ್ನೆಲ್ಲರೂ ದಯವಿಟ್ಟು ಓದಬೇಕು. ಅದನ್ನ ಅಭಿನವ ಪ್ರಕಾಶನ ಪ್ರಕಟಿಸಿದೆ. ಅವರ ಅಳಿಯಂದ್ರೆ ನಾನಿವರು ರವಿ ಕೋರಿ ಶೆಟ್ಟರ್ ಅವ್ರ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ. ಟೋನಿ ಜೋಸೆಫ್ ಅವರ ಅರ್ಲಿ ಇಂಡಿಯನ್ಸ್ ಅಂತಕ್ಕಂಥ ಒಂದು ಕೃತಿಯನ್ನು ಓದ್ತಕ್ಕಂಥ ಸಂದರ್ಭದಲ್ಲಿ ರವಿ ಕೋರಿ ಶೆಟ್ಟರ್ ಅವರ ಬಗ್ಗೆ ಬಹಳ ಸುದೀರ್ಘವಾಗಿರ್ತಕ್ಕಂಥ ಪ್ರಸ್ತಾಪ ಇದೆ. ಆಮೇಲೆ ಅದನ್ನ ನಂಬರ್ ತಗೊಂಡು ಧಾರವಾಡದಲ್ಲಿರ್ತಕ್ಕಂಥ ಒಬ್ಬ ಗೆಳೆಯರ ಮೂಲಕ ನಂಬರ್ ತಗೊಂಡು ಅವ್ರಿಗೆ ಫೋನ್ ಮಾಡಿ ಅವ್ರನ್ನ ಸಂಪರ್ಕಿಸಿದೆ ನಾನು. ಆಮೇಲೆ ಅವರ ಶಿಷ್ಯನಾದೆ. ಆ ಬ್ರೂಸ್ ಕೋಟ್ ಈ ಮ್ಯೂಸಿಯಂಗೆ ಅನೇಕ ಸಾರಿ ನಾನು ಅವರ ಗೈರು ಹಾಜರಲ್ಲಿ ಭೇಟಿ ಕೊಟ್ಟಿದ್ದೀನಿ, ಮಾತಾಡಿದ್ದೀನಿ. ಅಂತ ಅಪೂರ್ವ ಸಾಧಕರೇನಿದ್ದಾರೆ, ಐವತ್ಮೂರು ವರ್ಷಗಳ ಕಾಲ ನಿರಂತರವಾಗಿ ಪ್ರಾಗೈತಿಹಾಸಿಕ ಐತಿಹಾಸಿಕ ಕುರುಹುಗಳನ್ನು ಹುಡುಕಿಕೊಂಡು ದೇಶದಾದ್ಯಂತ ಅಲೆದಂತ ಒಬ್ಬ ಮಹಾನ್ ಜಂಗಮ, ಸಂಶೋಧಕ ಜಂಗಮ ಅಂತ ಕರಿಬಹುದೇನು. ಅಂತ ಒಬ್ಬ ಮಹಾನ್ ವ್ಯಕ್ತಿ ವ್ಯಕ್ತಿಗೆ ನಮ್ಮ ಹಂಸಲೇಖ ಅವರು ಬಹಳ ಬಹುದೊಡ್ಡ ಸಂಗೀತ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು ಮಾಡಿದಂತ ಒಬ್ಬ ಅವರ ಅಪೂರ್ವ ಸಾಧಕರು. ಅವರು ನನ್ನ ದೊರೆ ಫಿಲಂಗೆ ಅವರ ಹಾಡುಗಳನ್ನು ಬರೆದಿದ್ದಾರೆ. ಅವರು ರೆಕಾರ್ಡಿಂಗ್ ಸಂದರ್ಭದಲ್ಲಿ ಅವ್ರಿಗೆ ಅವ್ರ ಜೊತೆಗೆ ನಾನಿದ್ದೆ. ಅಪ್ಪ ಅದ್ಭುತವಾಗಿರ್ತಕ್ಕಂಥ ಹಾಡುಗಳನ್ನ ಬರೆದಿದ್ದಾರೆ, ಅದಕ್ಕೆ ಸಂಗೀ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಈಗ ನಮ್ಮ ಸಮತ್ ಕೊಟ್ಟೂರವ್ರು ಹೇಳಿದ್ರಲ್ಲ, ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈಗಲೂ ಜೂಹಿ ಚಾವ್ಲಾ ಈಗಲೂ ನೆನ್ಸ್ಕೊಳ್ತಾವ ಹಾಡನ್ನು. ಅಂತ ಒಬ್ಬ ವ್ಯಕ್ತಿ ಕೇವಲ ಅವ್ರ ಸಂಗೀತ ನಿರ್ದೇಶಕರಲ್ಲ, ನೇರ ದಿಟ್ಟ ನಿರಂತರ. ಇದಕ್ಕೆ ಅನ್ವರ್ಥ ನಾಮ ಯಾವುದು ಅಂತಂದ್ರೆ ಹಂಸಲೇಖ.
ನಾವು ಹತ್ತೊಂಬತ್ತು ನೂರ ಎಪ್ಪತ್ತೈದು ನಂತರ ನಾನು ಅನೇಕ ಸಾರಿ ಬೆಂಗಳೂರಿಗೆ ಹೋದಾಗ ಅಲ್ಲಿ ಶ್ರೀರಾಮ್ಪುರದಲ್ಲಿ ನಮ್ಮ ಸ್ನೇಹಿತರ ಮನೆಯಲ್ಲಿ ಠಿಕಾಣಿ ಹೂಡಿ ಅಲ್ಲಿ ಇವ್ರು ಅವರನ್ನು ನೋಡ್ತಾ ಇದ್ದೆ ನಾನು. ಸುಬ್ರಹ್ಮಣ್ಯಪುರದಲ್ಲಿ ಇದ್ರು ಅವರು, ಅವ್ರ ಹೆಸರು ಗಂಗರಾಜು ಅಂತ. ಅವಾಗ ಅವ್ರದ್ದು ನೀನಾ ಭಗವಂತ ಅಂತ ಒಂದು ಹಾಡು ಬಹಳ ಫೇಮಸ್ ಆಯ್ತಾಗ. ಅವಾಗ ಇವರೇ ನೋಡು ಗಂಗ ಗಂಗರಾಜ್ ಅವರು ಆ ಹಾಡನ್ನು ಬರೆದಿರೋದು, ಇವ್ರ ಬ್ರದರ್ ಹಾಡಿದ್ರು ಅದನ್ನ. ಅದನ್ನ ಅವಾಗ ನಾವು ಬಹಳ ದಂತಕತೆ ಆಗ್ತಕ್ಕಂಥ ಹಂತದಲ್ಲಿದ್ದರು ನಮ್ಮ ಹಂಸಲೇಖ ಅವರು. ಆಮೇಲೆ ಅವರು ಈ ನೆಲದ ಮೂಲ ನುಡಿಗಳನ್ನ ಹಾಡುಗಳನ್ನಾಗಿ ಪರಿವರ್ತಿಸಿದ ಒಬ್ಬ ಮಾಂತ್ರಿಕ, ಶಾಬ್ದಿಕ ಮಾಂತ್ರಿಕರು. ಅವರ ದೇಶೀಯ ವಿಶ್ವವಿದ್ಯಾನಿಲಯ ಅಂತ ಇದೆ, ಅದರಲ್ಲಿ ಈ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ, ಮಕ್ಕಳ ಪ್ರತಿಭಾವಂತ ಮಕ್ಕಳನ್ನು ಹುಡುಕಿ ಅವರಿಗೆ ಸಂಗೀತ ಶಿಕ್ಷಣ ಕೊಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿ ಅನೇಕ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಇದ್ದದನ್ನ ನಮ್ಮ ಕನ್ನಡ ವೈಚಾರಿಕ ಜಗತ್ತು, ಕನ್ನಡ ಶರಣ ಪರಂಪರೆಯ ಮನಸ್ಸೇನಿದೆ ಆ ಮನಸ್ಸಿನಲ್ಲಿ ಇದ್ದದನ್ನ ಹೇಳಿದಂತ, ಸಾರ್ವಜನಿಕವಾಗಿ ಹೇಳಿದಂತ ಒಬ್ಬ ದಿಟ್ಟ ಮಾತುಗಾರ, ವೈಚಾರಿಕ ವ್ಯಕ್ತಿ ನಮ್ಮ ಹಂಸಲೇಖ ಅವರು. ಅದನ್ನು ತಡ್ಕೊಳಕ್ ಆಗಲ್ಲ. ಸತ್ಯ ಯಾವಾಗ್ಲೂ ಅದು ಸಂತೋಷ ಪಡಿಸಕ್ ಆಗದೇ ಇರ್ತಕ್ಕಂಥ ಸತ್ಯಗಳವು. ಅಂಥ ಒಬ್ಬ ಸತ್ಯ ಪ್ರತಿಪಾದಕರು ನಮ್ಮ ಹಂಸಲೇಖ. ಅವರ ಐದನೇ ಇಂಡಿ ಐದನೇ ಹೆಸರಿನ ಎಂಟರ್ಟೈನ್ಮೆಂಟ್ ಸಂಸ್ಥೆ ನೀಡ್ತಕ್ಕಂಥ ಈ ಪ್ರಶಸ್ತಿಗೆ ನಮ್ಮ ರವಿ ಕೋರಿಶೆಟ್ಟಿ ಅವರನ್ನು ಆಯ್ಕೆ ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಈ ಸಂದರ್ಭದಲ್ಲಿ ನಾನು ಇಡೀ ಜಿಲ್ಲೆ ಪರವಾಗಿ, ಯಾಕಂದ್ರೆ ಅವ್ರು ಮನಸ್ಸು ಮಾಡಿದ್ರೆ ಬೆಂಗಳೂರಲ್ಲಿ ಮಾಡ್ಬೋದಾಯ್ತು, ಮೈಸೂರಲ್ಲಿ ಮಾಡ್ಬೋದಾಯ್ತು, ನಿನ್ನೆ ನಾನು ಬಂದೆ ಊಟಿಯಲ್ಲಿ ಮಾಡ್ಬೋದಾಯ್ತು, ನೀವೆಲ್ಲಾದ್ರೂ ಮಾಡಿ, ಇಡೀ ಜಗತ್ತೇ ನಿಮ್ಮ ಮನೆ, ನೀವೆಲ್ಲಾದ್ರೂ ಮಾಡ್ಬೋದಾಯ್ತು. ಆದ್ರೆ ಅದನ್ನು ಬಿಟ್ಟು ನಮ್ಮ Ballari ಜಿಲ್ಲೆಗೆ ಬಂದಿದ್ದೀರಿ ಅಂತ ಹೇಳಿದ್ರೆ, Ballari ಜಿಲ್ಲೆಯಲ್ಲಿ ಎಷ್ಟು ಜನ ನಿಮಗೆ ನಿಮ್ಮ ನಿಮ್ ಜೊತೆ ಫೋಟೋ ತೆಗೆಸ್ಕೊಂಡ್ರೆ ನಿಮ್ಮ ಅಭಿಮಾನಿಗಳಿದ್ದಾರೆ. ನಮ್ಮ Ballari ಜಿಲ್ಲೆಗೆ ಬಂದು ದೊಡ್ಡ ಗೌರವವನ್ನು ಕೊಟ್ಟಿದ್ದೀರಿ ನಮ್ಮ ಜಿಲ್ಲೆಗೆ. ಅದಕ್ಕಾಗಿ ನನ್ನ ಜಿಲ್ಲೆ ಎಲ್ಲರ ಪರವಾಗಿ ನಾನು ನಿಮ್ಮ ತಮಗೆ ಆಭಾರಿಯಾಗಿದ್ದೇನೆ. ಆಮೇಲೆ ಅವ್ರ ಬಗ್ಗೆ ಬಹಳಷ್ಟು ಹೇಳ್ಬೋದು ಅನ್ಕೊಳ್ಳಿ. ನಮ್ಮ ಕೋರಿ ಶೆಟ್ಟರ್ ಅವರ ವಿಷಯಕ್ಕೆ ಬರೋದಾದ್ರೆ, ಅವರು ಜ್ವಾಲಾಪುರಂ ಅಂತ ಒಂದು ಪ್ರಸ್ತಾವನೆ ಇದೆ ಟೋನಿ ಜೋಸೆಫ್ ಅವರ ಪುಸ್ತಕದಲ್ಲಿ ಅವರು ಸಂಶೋಧಿಸಿದಂತ ಜ್ವಾಲಾಪುರಂ. ನಾನು ಎಷ್ಟೋ ಸಾರಿ ಬನಗಾನಪಲ್ಲಿಗೆ ಹೋಗಿದ್ದೀನಿ, ಯಾಗಂಟಿಗೆ ಹೋಗಿದ್ದೀನಿ, ಕರ್ನೂಲ್ ಜಿಲ್ಲೆಯಲ್ಲೆಲ್ಲ ಸುತ್ತಾಡಿದ್ದೀನಿ, ಆದ್ರೆ ಜ್ವಾಲಾಪುರಂಗೆ ಹೋಗಿರ್ಲಿಲ್ಲ. ನಾನು ಇಲ್ಲಿ ಬಂದು ಸಾಯಂಕಾಲ ರವಿ ಕೋರಿಶೆಟ್ಟಿ ಅವರಿಂದ ಮಾಹಿತಿ ಪಡೆದು, ನೀವೇನಾದ್ರೂ ಜಮುನಾ, ಸಿನಿಮಾ ನಟಿ ಜಮುನಾ ಇದ್ದಾರಲ್ಲ, ಅವ್ರು ಹುಟ್ಟಿದ್ದು ಇಲ್ಲೇ Ballari ಯಲ್ಲಿ, ಹಂಪಿಯಲ್ಲಿ ಸರ್. ಅವ್ರ ಜನ್ಮಸ್ಥಳ ಹಂಪಿ.
ಅವರ ಮಗ ಜ್ವಾಲಾಪುರಂ ಅಂತ ಒಂದು ಕಾದಂಬರಿ ಬರೆದಿದ್ದಾರೆ ಇಂಗ್ಲಿಷ್ನಲ್ಲಿ. ಆ ಜ್ವಾಲಾಪುರಂ ನಾನು ಇವರ ಮಾಹಿತಿ ತಗೊಂಡು, ಇವತ್ತು ಮಾಹಿತಿ ತಗೊಂಡು ಬೆಳಿಗ್ಗೆನೆ ಕಾರ್ ತಗೊಂಡು ಜ್ವಾಲಾಪುರಂಗೆ ಹೋದೆ ನಾನು. ಅಲ್ಲಿ ಒಬ್ಬ ವ್ಯಕ್ತಿ, ಅರೆ ನೀವು ಕೋರಿ ಶೆಟ್ಟರ್ ಕೋರಿ ಶೆಟ್ಟರ್ ಫ್ರೆಂಡ್ మీరు రండి ಚೂಪಿಸ್ತಾನು ಅಂತ ಕರ್ಕೊಂಡು ಹೋದ್ರು ಆ ಪ್ರದೇಶಕ್ಕೆ, ಆ ಪಾಯಿಂಟಿಗೆ. ಅಲ್ಲಿ ಈಗ ನಮ್ಮ ಅಬ್ದುಲ್ ಸಮ ನಮ್ಮ ಸಮದ್ ಬೈ ಹೇಳಿದಂಗೆ ಎಪ್ಪತ್ನಾಲ್ಕು ಸಾವಿರ ವರ್ಷಗಳಿಂದ ಸ್ಫೋಟಿಸಿದಂತ ಒಂದು ಜ್ವಾಲಾಮುಖಿ ಸಹಸ್ರಾರು ಮೈಲಿ ದೂರದ ಸುಮತ್ರಾದಿಂದ ಸ್ಫೋಟಿಸಿ ಇಲ್ಲಿವರೆಗೂ ಅದು ಹರ್ಕೊಂಡು ಬಂತು ಅಂತಂದ್ರೆ ಯಾವ ಪ್ರಮಾಣದಲ್ಲಿ ಯಾವ ಎತ್ತರದಲ್ಲಿ ಬಂತು ಅಂತ ನಾವು ಊಹಿಸ್ಬೋದು. ಅಲ್ಲಿ ಇವರು ಐವತ್ತು ನೂರಡಿ ಕೆಳಗಡೆ ಇಳಿದು ಆ ಸಂಶೋಧನೆ ಮಾಡಿದ್ದಾರೆ. ಅಲ್ಲಿ ಬೀಜಗಳನ್ನ, ಮನುಷ್ಯ ಮತ್ತು ಪ್ರಾಣಿಗಳ ಪಳೆಯುಳಿಕೆಗಳನ್ನ ಪತ್ತೆ ಹಚ್ಚಿ ತಂದು ಇಲ್ಲಿ ಇಟ್ಟಿದ್ದಾರೆ. ಅಂತ ಒಬ್ಬ ಅಪೂರ್ವ ಸಂಶೋಧಕರು. ಇನ್ನೊಂದು ತೆಲುಗಿನಲ್ಲಿ ಇನ್ನೊಂದು ಸೇಫಿಯನ್ಸ್ ಬಗ್ಗೆ ಇನ್ನೊಂದು ಪುಸ್ತಕ ಬಂತು ಸರ್. ಅದ್ರಲ್ಲಿ ತಮ್ಮ ಪ್ರಸ್ತಾಪ ಇದೆ. ಯಾರು ಪ್ರಾಗೈತಿಹಾಸಿಕ ಕಾಲದ ಬಗ್ಗೆ ಏನ್ ಬರೀತಾ ಇದ್ದಾರೆ, ಮಾತಾಡ್ತಾರೆ, ರವಿ ಕೋರಿ ಶೆಟ್ಟರ್ ಅವ್ರನ್ನ ಹೊರತುಪಡಿಸಿ ಮಾತಾಡಕ್ ಸಾಧ್ಯನೇ ಇಲ್ಲ ಅಂತ ಒಂದು ಹೊಸ ಪ್ರಪಂಚವನ್ನ ಸೃಷ್ಟಿಸತಕ್ಕಂಥ ಮಹಾನ್ ಸಂಶೋಧಕರವರು. ಯಾಕಂದ್ರೆ ನಮ್ಗೆ ಯಾರಿಗೆ ಇತಿಹಾಸ ಬೇಕಾಗಿಲ್ಲ, ವರ್ತಮಾನನೇ ಬೇಕಾಗಿಲ್ಲ. ನೋಡಿ, ಇವತ್ತಿನ ಸಂದರ್ಭದಲ್ಲಿ ಇವತ್ತು ನೆಹರೂರವರ ಜನ್ಮದಿನ. ನೆಹರೂರವರನ್ನ, ಗಾಂಧೀಜಿಯವರನ್ನ ನೇಪಥ್ಯಕ್ಕೆ ತಳ್ತಕ್ಕಂಥ ಶಕ್ತಿಗಳು ಕ್ರಿಯಾಶೀಲವಾಗಿದ್ದಾವೆ. ಇದು ಬಹಳ ಅಪಾಯಕಾರಿಯಾಗಿರ್ತಕ್ಕಂಥ ಸಂದರ್ಭ. ಏನ್ ಮಾಡಿದ್ದಾರೆ ನೆಹರು? ಏನ್ ನೋಟುಗಳನ್ನಿಟ್ಟು ಚಹಾ ಮಾಡ್ತಾ ಇದ್ರು ಅಂತ ಕತೆಗಳನ್ನ ಕಟ್ತಾ ಇದ್ದಾರೆ. ಗಾಂಧೀಜಿ ಬಗ್ಗೆ ಏನೇನೋ ಕತೆಗಳನ್ನ ಕಟ್ಟಿ ಯುವಜನಾಂಗ ದಾರಿ ತಪ್ಪಿಸ್ತಾ ಇದ್ದಾರೆ. ಆದ್ರೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಅವರು ಯರವಾಡ ಜೈಲಿನಲ್ಲಿ ಇದ್ದಾಗ ಒಂದು ಮಗಳಿಗೆ ಒಂದು ಪತ್ರ ಬರೀತಾರೆ. ಅಮ್ಮ ಪ್ರಿಯದರ್ಶಿನಿ, ಅದೇ ಮೂರು ವರ್ಷ ದಾಟಿ ನಾಲ್ಕನೇ ವರ್ಷದಲ್ಲಿ ಕಾಲಿಟ್ಟು ಜೈಲಿನಲ್ಲಿ ಇರ್ತಾರೆ ಅವರು. ಈ ದೇಶಕ್ಕೆ ಬೇಕಾಗಿರೋದು ರೊಟ್ಟಿ ಅನ್ನ ಹೊರತು ಸ್ವಾತಂತ್ರ್ಯ ಅಲ್ಲ. ಕೆಳಗಿನ ಸಾಮಾನ್ಯ ಜನರಿಗೆ ಎಲ್ಲಿವರೆಗೆ ಅನ್ನ ಸಿಗದಿಲ್ಲವೋ ಅಲ್ಲಿವರೆಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಅಗತ್ಯ ಇಲ್ಲ ಅನ್ನೋ ಮಾತನ್ನ ಮಗಳಿಗೆ ಹೇಳ್ತಾರೆ. ಅವರು ಸುಮಾರು ಸುಮಾರು ಐವತ್ತು ಅರವತ್ತು ಸಾವಿರ ಪುಟದ ಇಂಗ್ಲಿಷ್ ಸಾಹಿತ್ಯವನ್ನು ಬರೆದಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯನ್ನು ಸಂಸ್ಥಾಪಿಸಿದ್ದಾರೆ. ಖಾಲಿ ಇದ್ದಂತ ದೇಶವನ್ನ ವೈಜ್ಞಾನಿಕವಾಗಿ ಸಂಪದ್ಭರಿತವನ್ನು ಮಾಡಿದ ಒಬ್ಬ ದೊಡ್ಡ ದಾರ್ಶನಿಕರವರು ನಮ್ಮ ಜವಾಹರ್ಲಾಲ್ ನೆಹರು ಅವರವರು. ನಾನು ಅಲಹಾಬಾದ್ಗೆ ಹೋದಾಗ ಅವ್ರ ಜನ್ಮ ಅವರಿಗೆ ಜನ್ಮ ನೀಡಿದಂತ ಆನಂದ ಭವನಲ್ಲಿ ಸುಮಾರು ತಾಸುಗಳ ಕಾಲ ಸುತ್ತಿದ್ದೀನಿ. ಮೋತಿಲಾಲ್ ನೆಹರು ಬಳಸಿದಂತ ಅನೇಕ ಕುರುಹುಗಳನ್ನ ನಾನು ಅಲ್ಲಿ ನೋಡಿದ್ದೀನಿ. ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಏನಾದ್ರೂ ಈ ದೇಶ ಏನಾದ್ರೂ ಸಾಧಿಸಿದೆ ಅಂತ ಹೇಳಿದ್ರೆ ಅದು ನೆಹರೂರವರೇ ಕಾರಣ. ಸಾಹಿತ್ಯ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ. ಆಮೇಲೆ ಬಾಕ್ರಾದಂಗಲ್ ಎಲ್ಲಿ ಎಷ್ಟು ಅಣೆಕಟ್ಟು ಕಟ್ಟಿದ್ರು ಅವರ ಆಡಳಿತದ ಸಂದರ್ಭದಲ್ಲಿ. ಅಂತ ಮಹಾನ್ ದಾರ್ಶನಿಕನ ಜನ್ಮ ದಿನದಿಂದ ದಿನದಂದು ನೀವು ಈ ಕಾರ್ಯಕ್ರಮನ ನಮ್ಮ ಬಳ್ಳಾರಿಯಲ್ಲಿ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನಮಗೆಲ್ಲ ಬಹಳ ಸಂತೋಷ ಆಗಿದೆ. ಆಮೇಲೆ ಇಲ್ಲಿ ಸಾಯ ಇವರು ಅಡಿಷನಲ್ ಹೆಚ್ಚುವರಿ ಅಪರ ಜಿಲ್ಲಾಧಿಕಾರಿಗಳಾಗಿದ್ದಾರೆ. ನಾನು ಅನಂತಪುರಕ್ಕೆ ಹೋಗಿ ಸರ್, ಕರ್ನೂಲ್ಗೆ ಹೋಗಿ, ಕಡಪಕ್ಕೆ ಹೋಗಿ, ಅಲ್ಲೆಲ್ಲ ಥಾಮಸ್ ಮನ್ರೋ ಪ್ರಪ್ರಥಮ ಕಲೆಕ್ಟರ್, ಪ್ರಥಮ ಜಿಲ್ಲಾಧಿಕಾರಿಯ ಫೋಟೋಗಳಿವೆ. ಆದ್ರೆ ನಮ್ಮ ಬಳ್ಳಾರಿಯ ಜಿಲ್ಲಾಧಿಕಾರಿ ಆಫೀಸ್ನಲ್ಲಿ ಅಲ್ಲಿ ಇಲ್ಲ. ಜಿಲ್ಲಾಧಿಕಾರಿಯ ನಿವಾಸದಲ್ಲಿ ಒಂದು ಚೇರ್ ಇದೆ. ಅವರು ಥಾಮಸ್ ಮನ್ರೋ ಕೂರ್ತಕ್ಕಂಥ ಒಂದು ಚೇರನ್ನ ಈಗಲೂ ಕೂಡ ಜಿಲ್ಲಾಧಿಕಾರಿಗಳ ನಿವಾಸದಲ್ಲಿ ಇಟ್ಟಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ಜಿಲ್ಲಾಧಿಕಾರಿಗಳ ಬಂಗಲೆ ಅಂತ ಇದೆ. ಆಮೇಲೆ ನೀವು ಜಿಲ್ಲಾಧಿ ನೀವು ಪತ್ತಿಕೊಂಡಕ್ಕೆ ಹೋದ್ರೆ ಥಾಮಸ್ ಮನ್ರೋ ತೋಟ ಅಂತ ಇದೆ, ಥಾಮಸ್ ಮನ್ರೋ ಬೀದಿ ಇದೆ, ಥಾಮಸ್ ಮನ್ರೋ ಬಾವಿಗಳಿವೆ. ಆ ಅದರ ಬಗ್ಗೆ ನಾನು ಸುಮಾರು ಹದಿನೈದು ವರ್ಷಗಳ ಕಾಲ ಥಾಮಸ್ ಮನ್ರೋ ಬಗ್ಗೆ ಸಂಶೋಧನೆ ಮಾಡಿ ಕಾದಂಬರಿ ಬರೆದೆ, ಅರಮನೆ ಅಂತ. ಆ ಅರಮನೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಬಂತಾದ್ರಿಂದ ಈ ಬಳ್ಳಾರಿ ಜಿಲ್ಲೆಯಲ್ಲಿ ನಾವೇನಾದ್ರೂ ಒಂದು ಮನಸ್ಸು ಮಾಡಿ ಒಂದು ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಥಾಮಸ್ ಮನ್ರೋ ಅವರ ಒಂದು ಪ್ರತಿಮೆಯನ್ನು ಸ್ಥಾಪಿಸಬೇಕದು. ಅವ್ರು ಬ್ರಿಟಿಷರಂತಲ್ಲ, ಭಾಷಾವಾರು ಪ್ರಾಂತಗಳ ಪ್ರಾಂತಗಳ ಪರಿಕಲ್ಪನೆ ಇದ್ದಂತ ಒಬ್ಬ ಶ್ರೇಷ್ಠ ದಾರ್ಶನಿಕ ಅಧಿಕಾರಿ ಸರ್ ಅವರು. ಇವತ್ತೇನಾದ್ರೂ ಟಿಪ್ಪು ಸುಲ್ತಾನ್ ಸೋಲಕ್ಕೆ ಕಾರಣ ಯಾರಂದ್ರೆ ಥಾಮಸ್ ಮನ್ರೋ, ಕಾರ್ನ್ವಾಲಿಸ್ ಜೊತೆಗಿದ್ರು. ಆಮೇಲೆ ಹದಿನೆಂಟನೇ ಹದಿನೆಂಟುನೂರ ಇಸ್ವಿಯಲ್ಲಿ ಅವರು ಮಂಗಳೂರಿನ ಜಿಲ್ಲಾಧಿಕಾರಿಯಾಗಿ ಮಾಡಿದಂತ ಬಹುದೊಡ್ಡ ಕೆಲಸಗಳು ಮಂಗಳೂರು ಆಸುಪಾಸಿನಲ್ಲಿವೆ ಅಲ್ವಾ. ಆಮೇಲೆ ಎಷ್ಟು ಅದ್ಭುತವಾಗಿ ಕೆಲಸ ಮಾಡಿದ್ರು ಅಂದ್ರೆ, ನೀವು ಏನಾದರೂ ಬಳ್ಳಾರಿ ಗೆಜೆಟಿಯರ್ ಓದಿದ್ರೆ ಆ ಥಾಮಸ್ ಮನ್ರೋ ಜೊತೆಗೆ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಿಂದ ಎದ್ದು ಬಂದು ಅವ್ರ ಜೊತೆಗೆ ಇಂಗ್ಲಿಷ್ನಲ್ಲಿ ಮಾತಾಡಿದ್ರಂತ ಮಾಹಿತಿ ಇದೆ. ಅಂತಹ ಒಂದು ಅದ್ಭುತವಾದ ಜಿಲ್ಲಾಧಿಕಾರಿ ಊರಿಗೆ ಹೋಗೋದಾಯ್ತು, ತನ್ನ ನಾಡಿಗೆ ಹೋಗ ಮತ್ತೆ ಹೋಗದೇನೆ ಪತ್ತಿಕೊಂಡದಲ್ಲಿ ಕಾಲರ ಬಂದು ಅಲ್ಲೇ ತೀರ್ಕೊಂಡು ಹೋದ್ರು. ಕಾಲರಾ ರೋಗಿಗಳ ಪರವಾಗಿ ಶುಶ್ರೂಷೆ ಮಾಡ್ತಾ ಆ ರೋಗ ಬಂದು ಅಲ್ಲೇ ತೀರ್ಕೊಂಡು ಹೋದಂತ. ಅಲ್ಲಿ ಗುತ್ತಿಯಲ್ಲಿ ಸಮಾಧಿ ಇದ್ದ ಸಮಾಧಿ ಇದೆ. ಅಲ್ಲಿ ಲಿಂಗಾಯತರು ಇದು ಇದು ನಮ್ಮ ಬಸವಣ್ಣನವರ ಸಮ ಬಸವಣ್ಣನವರ ಪ್ರತಿರೂಪ, ಮುಸಲ್ಮಾನರು ನಮ್ಮ ಪೈಗಂಬರವರ ಪ್ರತಿರೂಪ, ಹೀಗೆ ಅನೇಕ ಜನ ಅವರು ನಮ್ಮರು ಅಂತ ಹೊಡೆದಾಡಿದ್ರು. ನಾವೇನಾದ್ರೂ ಪತ್ತಿಕೊಂಡದ ಎದುರುಗಡೆ ಒಂದು ಒಂದು ಮೂರ್ತಿ ಇದೆ. ಆ ಮೂರ್ತಿ ನನ್ನ ಕುತೂಹಲ, ಅದೇ ಕಾರಣ ನನ್ನ ಅರಮನೆ ಕಾದಂಬರಿ ಬರಲಿಕ್ಕೆ. ಅಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಕೂತಿದ್ದಾನೆ. ಏನಿದು ಈ ಮೂರ್ತಿ ಪೇರೇಮಿಣಿ ಅಂಟೆ ಇವ್ರನ್ನೇನು ಅಡುತ್ತೆ, ಏ ಇದು ಮಂತೋಳೆ ಸ್ವಾಮಿ. ಆಮೇಲೆ ಕಡಪ ಗೆಜೆಟಿಯರ್ನಲ್ಲಿ ಅವ್ರನ್ನ ಮಂಚೋಳ್ಳು ಅಂತ ಕರೀತಾ ಇದ್ರು. ಮಂಚೋಳ್ಳು ಅಂದ್ರೆ ಒಳ್ಳೆಯವರು. ಈಗ ಸುರಪುರದಲ್ಲಿ ಮೇಡ್ ಟೈಲರ್ ಅಂತೆ, ಮೇಡು ಟೈಲರ್ ಇದನ್ನಲ್ಲ, ಅವನಿಗೆ ಮಹಾದೇವ ಸ್ವಾಮಿ ಅಂತ ಕರೀತಾ ಇದ್ರು ಅಲ್ವಾ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಬ್ಬ ಥಾಮಸ್ ಮನ್ರೋ. ಇವತ್ತೇನಾದ್ರೂ ಈ ಭಾಗ ಬಹಳ ಐತಿಹಾಸಿಕವಾಗಿ ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿದೆ, ಜನ ಸುಖವಾಗಿದ್ದಾರೆ ಅಂತಂದ್ರೆ ಆ ಕಾಲದಲ್ಲೇ ಜಾಗೀರ್ ಪದ್ಧತಿ ಎಲ್ಲ ಈ ರೈತರ ಪರವಾಗಿ ಹೋರಾಡಿದಂತ ಒಬ್ಬ ಮಹಾನ್ ಜಿಲ್ಲಾಧಿಕಾರಿ ಸರ್ ಅವರು. ಅವ್ರು ಗ್ಲಾಸೋಹದಿಂದ ಹದಿನೇಳುನೂರ ಐವತ್ತೊಂಬ ಎಪ್ಪತ್ತೊಂಬತ್ತರಲ್ಲಿ ಹುಟ್ಟಿ ಹದಿನೆಂಟುನೂರ ಹದಿನಾಲ್ಕರಲ್ಲಿ ನಮ್ಮ ಭಾರತಕ್ಕೆ ಬಂದು ಸೈನ್ಯದಲ್ಲಿ ಅನೇಕ ರೀತಿಯಲ್ಲಿ ಹುದ್ದೆಗಳನ್ನು ನಿಭಾಯಿಸ್ತಾರೆ. ಆದ ಕಾರಣ ದಯವಿಟ್ಟು ಜುಬೇರ್ ಸಾಹೇಬರು ಮನಸ್ಸು ಮಾಡಿ. ನಾನು ಇವರಿಗೆಲ್ಲ ಹೇಳ್ತಾ ಇದ್ದೀನಿ, ಬಿಜಾಪುರ ಒಬ್ಬ ಅಪರ ಜಿಲ್ಲಾಧಿಕಾರಿಗೆ ಹೇಳಿದೆ ನಾನು, ಅಲ್ಲಿ ಅಮೀರ್ ಬಾಯಿ ಕರ್ನಾಟಕಿಯವರ ಸಮಾಧಿ ಇದೆ ರೋಜಾ ಇದ್ರ ಪಕ್ಕ, ಹಾ ಇಬ್ರಾಹಿಂ ರೋಜಾ, ಅದನ್ನ ನಾವು ಹೋದಾಗೆಲ್ಲ ಕ್ಲೀನ್ ಮಾಡಿ ಬರ್ತೀನಿ. ಅದನ್ನ ಶಾಶ್ವತವಾಗಿರ್ತಕ್ಕಂಥ ಸ್ಮಾರಕ ಮಾಡಿ ಅಂದ್ರೆ ಇದುವರೆಗೂ ಮಾಡಕ್ ಆಗಿಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಐದಾರು ಲಕ್ಷ ರೂಪಾಯಿ ಅಷ್ಟೇ. ಆಮೇಲೆ ಅದನ್ನ ನೀವು ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ. ಬಹಳ ಸಂತೋಷ ಆಗಿದೆ. ಇತಿಹಾಸ ಮರೆತರೆ ನಾವು ವರ್ತಮಾ ವರ್ತಮಾನ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ. ಆದ ಕಾರಣ ಇತಿಹಾಸವನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಪ್ಯೂರ್ ಬ್ಲಡ್ ಅಂತ ಇದೆ. ಹಿಟ್ಲರ್ ಹೇಳಿದ್ದಾರೆ, ಸಸ್ಯಾಹಾರಿ, ಅಪ್ಪಟ ಸಸ್ಯಾಹಾರಿ. ಸುಮಾರು ಅರವತ್ತೆಂಟು ಸಾವಿರ ಯಹೂದಿಗಳನ್ನು ಕೊಂದಂತ ಸಸ್ಯಾಹಾರಿ ಅವರು. ಈ ಸಸ್ಯಾಹಾರಿ ಬಗ್ಗೆ ಬಹಳ ಜನ ಮೋಹನ್ ಭಾಗವತ ಹೇಳ್ತಾರೆ, ಸಸ್ಯಾಹಾರಿ ಸಸ್ಯ ಉಂಡ್ರು ಸಸ್ಯಾಹಾರಿಗಳು ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ, ಸಂಸ್ಕೃತ ಬಲ್ಲರು ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಏನ್ ಹೇಳ್ತಾರಲ್ಲ, ಮಹಾಭಾರತ ರಾಮಾಯಣ ಬರೆದವರೆಲ್ಲ ಮಾಂಸಾಹಾರಿಗಳೇ ಅಲ್ವಾ. ಅದ ಕಾರಣ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ನಾವು ಇವನ್ನೆಲ್ಲ ಅರ್ಥ ಮಾಡ್ಕೊಳ್ಳದ ಇದ್ರೆ ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ಇವತ್ತು ಈ ಇವೆಲ್ಲ ವರ್ತಮಾನ ಅರ್ಥ ನಮ್ಗೆ ಹಿಂದಿನ ಹಿಂದಿನ ದಿನಗಳಿಗೆ ಹೋಗ್ಬೇಕು. ಅದರ ಆಚೆ ಪ್ಯೂರ್ ಬ್ಲಡ್ ಅಂತ ಏನ್ ಕರಿತೀವಲ್ಲ ಅದೆಲ್ಲ ಸುಳ್ಳು ಅನ್ನೋದು ಟೋನಿ ಜೋಸೆಫ್ ಅವರು ಅಲ್ಲಿ ಇಂಡಿಯನ್ಸ್ ಓದಿದ್ರೆ ಮಾತ್ರ ಅರ್ಥ ಆಗುತ್ತೆ. ಅದು ಈ ತರ ನಾವು ಹೊರ ಭೂತಕಾಲವನ್ನ ಅದರ ಆಚೆ ಇರ್ತಕ್ಕಂಥ ಕಾಲವನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮ್ಮ ವರ್ತಮಾನ ಅರ್ಥ ಆಗುತ್ತೆ. ನಾವು ವೈಚಾರಿಕವಾಗಿ ನಮ್ಮ ನಾವು ಜಾಗೃತರಾಗ್ಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ ಇಷ್ಟಪಡ್ತಾ ಇದ್ದೀನಿ. ಬಹಳ ಹೊತ್ತು ಮಾತಾಡಕ್ಕಾಗಲ್ಲ. ನಿಮ್ಮ ನಾವಿನ್ನೂ ರವಿ ಕೋರಿಶೆಟ್ಟರ್ ಅವರ ಮಾತುಗಳ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಆ ಹಂಸಲೇಖ ಅವರ ಮಾತುಗಳನ್ನು ಕೇಳಕ್ಕೂ ಅವ್ರು ಅನೇಕ ಸಾರಿ ನಮ್ಮ Ballari ಬರ್ತಾನೆ ಇರ್ತಾರೆ ಅಂತ ರಾಬ ರಾಬರ್ಟ್ ಫೂಟ್ ಅವರ, ಬ್ರೂಸ್ ಫೂಟ್ ಅವರ ಮ್ಯೂಸಿಯಂ ಮಾಡಿರ್ತಕ್ಕಂಥ ರವಿ ಕೋರಿ ಶೆಟ್ಟರ್ ಅದ್ ಮಾಡದೇ ಇದ್ರೆ ಇಲ್ಲಿ ಯಾರು ಬರ್ತಿರ್ಲಿಲ್ಲ. ಅದಕ್ಕೆ ಬಹಳ ಸಂತೋಷ ಆಗಿದೆ. ದಯವಿಟ್ಟು ಅವರ ಅವ್ರ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಅಂದ್ರೆ ಅವರ ಪುಸ್ತಕಗಳನ್ನ ಕನ್ನಡಕ್ಕೆ ಅನುವಾದ ಮಾಡ್ತಕ್ಕಂಥ ಕೆಲಸ ಮಾಡಕ್ಕೆ. ಅವ್ರು ಬರೆದಿರೋದೆಲ್ಲ ಇಂಗ್ಲಿಷ್ನಲ್ಲೇ. ಆಮೇಲೆ ಅವ್ರು ಮಾತಾಡಿದ್ರೆ ಬರೀ ಇಂಗ್ಲಿಷ್ನಲ್ಲಿ, ಇವತ್ತು ಕನ್ನಡ ಮಾತಾಡ್ತಾ ಇದ್ದಾರೆ. ಅವ್ರು ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಿಕ್ಟೋರಿಯನ್ ಪೀರಿಯಡ್ ಇಂಗ್ಲಿಷ್ನಲ್ಲಿ ಮಾತಾಡ್ತಕ್ಕಂಥ ಒಬ್ಬ ವಿದ್ವಾಂಸರವರು. ಅದಕ್ಕೆ ಬಹಳ ಸಂತೋಷ ಆಗಿದೆ. ಇಂಥ ಮಹನೀಯರು ನಮ್ಮ ಜಿಲ್ಲೆಯವರು ಅಂತ ಹೇಳಕ್ಕೆ ಬಹಳ ಸ ಕಲ್ಲಿನ ರಥ ಮತ್ತೆ ಇಷ್ಟೇ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಇವರು ಅಷ್ಟೇ ಇಂಪಾರ್ಟೆಂಟ್, ಬಹಳ ಮುಖ್ಯ ಅಂತ ತಿಳ್ಕೊಂಡಿದ್ದೇನೆ. ಆಮೇಲೆ ಬಹಳ ಸಂತೋಷ ಆಗಿದೆ, ಬಹಳ ಗೌರವಿಸಿದಿರಿ ಹಂಸಲೇಖ ಅವರೇ. ಎಲ್ಲ ನಮ್ಮ ಲತಾ ಮೇಡಮ್ ಅವರು ಜೊತೆಗಿದ್ದಾರೆ. ಅಲ್ಲ, ನಿಮ್ಮ ದೊಡ್ಡ ಜೀವನ ಸಂಗಾತಿ ಅವರು, ನಿಮ್ಮನ್ನ ಗಾಯಕರನ್ನಾಗಿ ಮಾಡಿದ್ದು ಅವರೇ. ಆಮೇಲೆ ಇನ್ನೊಂದು ವಿಶೇಷ, ನೀವು ಈ ಸನ್ಮಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೆಂಡತಿಯನ್ನ ಗಂಡನ ಎಡಗಡೆ ಕುಂದಿರ್ತಕ್ಕಂಥದ್ದು ಒಂದು ಪದ್ಧತಿ. ನಮ್ಮ ರೋ ರವಿ ಕೋರಿ ಶೆಟ್ಟಿ ಅವರು ಬಲಗಡೆ ಸ್ಥಾನವನ್ನ ತಮ್ಮ ಪತ್ನಿ ನೀಡಿದ್ದಾರೆ. ಅದು ಬಹಳ ದೊಡ್ಡ ತ್ಯಾಗ ಅಂತ ತಿಳ್ಕೊಂಡಿದ್ದೀನಿ. ಬಹಳ ಸಂತೋಷ ಆಯ್ತು. ಇದು ಕೇವಲ ಪ್ರಶಸ್ತಿ ಪ್ರದಾನ ಸಮಾರಂಭ ಮಾತ್ರ ಅಲ್ಲ, ಬಹಳ ಹೋಮ್ಲಿ ಕೌಟುಂಬಿಕವಾಗಿರ್ತಕ್ಕಂಥ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಅದ ಕಾರಣ ಬಹಳ ಸಂತೋಷ ಆಗಿದೆ. ಇಂಥ ರವಿ ಕೋರಿ ಶೆಟ್ಟರ್ ಅವರು ಶಾಶ್ವತವಾಗಿ ಅವರ ಕೃತಿಗಳು ಉಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಯಾಕಂದ್ರೆ ದೇವಸ್ಥಾನಗಳಷ್ಟೇ ಇಂಪಾರ್ಟೆಂಟ್ ಅಲ್ಲ, ಈ ಸಂಶೋಧನೆ ಕುರುಹುಗಳೇನಿದಾವೆ, ಅವಶೇಷಗಳಿದಾವೆ, ಎಲ್ಲಾ ದೇವತೆಗಳಿಗಿಂತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹೆಂಗ ಮನುಷ್ಯ ಒಂದು ಇನ್ನೊಂದ್ ಕಡೆಗೆ ಆ ಜ್ವಾಲಾಪುರಂನಲ್ಲಿ ಆ ಆ ಒಂದು ದುರಂತ ನಡೆದಾಗ ಅಲ್ಲಿರ್ತಕ್ಕಂಥ ಸುಮಾರು ಐವತ್ತು ಅರವತ್ತು ಸಾವಿರ ಜನ ಉತ್ತರ ಭಾರತಕ್ಕೆ ವಲಸೆ ಹೋಗ್ತಾರೆ. ಮೆಹರ್ಗಡ, ಬಲೂಚಿಸ್ತಾನ್, ಪೇಟ್ರಾ, ಆ ಎಲ್ಲ ಏರಿಯಾಗಳನ್ನು, ನಮ್ಮ ದೇಶದಲ್ಲಿರ್ತಕ್ಕಂಥ ಹರಪ್ಪ, ಮೆಹಿಂಜೋದಾರ ಎಲ್ಲ ಸ್ಥಳಗಳು ನಮಗೆ ಬಹಳ ಕೌತುಕ ಕೌತುಕ ಸ್ಥಳಗಳಾಗಿದ್ದಾವೆ. ಆ ಅದ ಕಾರಣ ಅದ್ರ ಪ್ರತಿನಿಧಿಯಾಗಿ ನಮ್ಮ ರವಿ ಕೋರಿ ಶೆಟ್ಟರ್ ಅವರು ಇದ್ದಾರೆ. ಅವರಿಗೆ ಇವತ್ತು ಸನ್ಮಾನ ಮಾಡಿದ್ರಿ. ಇಂಥ ಅನೇಕ ಗೌರವ ಗೌರವಗಳು ಅವರಿಗೆ ಲಭಿಸ್ಲಿ. ಅವ್ರು ಯಾವಾಗಲೂ ಪ್ರಶಸ್ತಿಗಳನ್ನ ಹಿಂಬಾಲಿಸ್ತಾರಲ್ಲ, ಪ್ರಶಸ್ತಿಗಳು ಈಗ ತಾನೇ ಹುಡುಕೊಂಡು ಬರ್ತಾ ಇದ್ದಾವೆ. ಆಮೇಲೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದಂತ ಈ ಸಿದ್ದರಾಮಯ್ಯ ಸರ್ಕಾರವನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀನಿ. ಐದನೇ ಐದನೇ ಈ ಪ್ರಶಸ್ತಿ ನೀಡಿದಂತ ನಮ್ಮ ಹಂಸಲೇಖ ಅವ್ರನ್ನ ಅವ್ರಿಗಿಂತ ಮುಖ್ಯವಾಗಿ ಇವ್ರನ್ನ ಅಭಿನಂದಿಸ್ತಾ ಇದ್ದೀನಿ. ಬಹಳ ಸಂತೋಷ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕಂತ ನಾನು ಇವತ್ತು ಆಕ್ಚುಲಿ ಊಟಿಯಲ್ಲಿ ಇರ್ಬೇಕಾಯ್ತು, ಊಟಿಯಲ್ಲಿ ಇದ್ದೆ. ಎಲ್ಲಿ ನನ್ನ ಜಿಲ್ಲೆಯಲ್ಲಿ ನಡೀತಕ್ಕಂಥ ಸಮಾರಂಭಕ್ಕೆ ನಾನು ಎಲ್ಲಿ ತಪ್ಪಿಸ್ಕೊಳ್ತೀನಿ ಅಂತ ಅಲ್ಲಿಂದ ಓಡಿ ಬಂದೆ ಸರ್. ಹಂಪಿ ಎಕ್ಸ್ಪ್ರೆಸ್ ಹಿಡ್ಕೊಂಡು ಅಲ್ಲಿಂದ ಬಂದು ಈ ಒಂದು ಅಪೂರ್ವವಾಗಿರ್ತಕ್ಕಂಥ ಕ್ಷಣದಲ್ಲಿ ನಿಮ್ಮೆಲ್ಲರ ಜೊತೆಗೆ ಇರೋದು ಒಂದು ರೀಜನರೇಟ್ ಆಗಿದೆ ಆದಂತ ಪುನಶ್ಚೇತನಗೊಳ್ತಕ್ಕಂಥ ಸಂದರ್ಭ. ನಮ್ಗೆ ಯಾವಾಗ ಏನು ಎಲ್ಲಿ ವೋಲ್ಟೇಜ್ ಕಡಿಮೆ ಆಗುತ್ತೋ ಆ ವೋಲ್ಟೇಜ್ ಅನ್ನ ಮರು ರೀಜನರೇಟ್ ಮಾಡ್ತಕ್ಕಂಥ ಸಮಾರಂಭಗಳು ಇವು ಅಂತ ತಿಳ್ಕೊಂಡಿದ್ದೀನಿ. ಬಹಳ ಸಂತೋಷ ಆಗಿದೆ. ಮತ್ತೊಮ್ಮೆ ಎಲ್ಲರನ್ನ ಅಭಿನಂದಿಸಿ, ಮತ್ತೊಮ್ಮೆ ರವಿ ಕೋರಿ ಶೆಟ್ಟರ್ ಅವರಿಗೆ ಮತ್ತೊಮ್ಮೆ ಅಭಿನಂದಿಸಿ ನಾನು ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.
ಬಹಳ ವಿಶೇಷವಾದಂತಹ ಒಂದು ಈ ಕ್ಷಣಗಳು, ವಿಶೇಷ ಅನ್ನೋದಕ್ಕಿಂತ ಒಂದು ರೀತಿ ಅಪೂರ್ವ ಅಂತ ಹೇಳ್ಬೋದು. ಅಪೂರ್ವ ಅಂತ ಹೇಳಿದ್ರೆ ಪೂರ್ವದಲ್ಲಿ ಯಾವತ್ತೂ ಇಲ್ಲದೆ ಇರ್ತಕ್ಕಂಥದ್ದು ಅಂತೇಳಿ. ಯಾಕೆ ಈ ಮಾತು ಆ, ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ, ನಮ್ಮಲ್ಲಿ ಬಹಳಷ್ಟು ಆ, ನೂರಾರು ಸಾವಿರಾರು ಜನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರಶಸ್ತಿಗಳನ್ನ ತಗೊಂಡಿರ್ಬೋದು, ಸರ್ಕಾರಗಳು ಅವರುಗಳನ್ನ ಗುರುತಿಸಿಕೊಟ್ಟಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳು. ಹಂಸಲೇಖ ಅವರು ಸ್ಥಾಪಿಸಿರ್ತಕ್ಕಂಥ ಒಂದು ಐದು ವರ್ಷಗಳ ಹಿಂದೆ ಸ್ಥಾಪಿಸಿರ್ತಕ್ಕಂಥ ಈ ಸಂಸ್ಥೆ ಕೊಡ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಒಂದು ಬಹಳ ವಿಶೇಷವಾದಂತಹ ಒಂದು ಚಾರಿತ್ರಿಕತೆ ಇದೆ ಅಂತ ನಾನು ಭಾವಿಸ್ತೀನಿ. ಅದನ್ನ ಹೇಳೋ ಮುಂಚೆ ಇವತ್ತು ನಮ್ಗೆಲ್ಲರಿಗೂ ಗೊತ್ತು, ಎಲ್ಲರಿಗೂ ಆ ಇವತ್ತಿನ ಮಕ್ಕಳ ದಿನಾಚರಣೆ. ನಾವು ಇದು ನಮ್ಮ ದೇಶದ ಮೊದಲ ಪ್ರಧಾನಿಯಾದಂತಹ ಜವಾ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ನೆನಪಿನಲ್ಲಿ ಇದನ್ನ ಆಚರಿಸ್ತಾ ಇದೀವಿ ಅಂತ ಎಲ್ಲರಿಗೂ ಗೊತ್ತು. ಬಹುಶಃ ಸ್ವಾತಂತ್ರ್ಯಕ್ಕಿಂತ ಹಿಂದೆ ಈ ದೇಶ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋದನ್ನ ಬಹಳ ನಮ್ಮ ದೇಶದ ಚರಿತ್ರೆಯ ಒಂದು ಪ್ರಜ್ಞೆ ಇಟ್ಕೊಂಡು ಮುಂದೆ ಹೇಗೆ ಹೋಗ್ಬೇಕು ಅಂತ ಹೇಳಿ ಯೋಚಿಸಿದಂತಹ ಕೆಲವೇ ದೊಡ್ಡ ದಾರ್ಶನಿಕ ಚಿಂತಕರಲ್ಲಿ ಆ ಪಂಡಿತ್ ಜವಾಹರ್ಲಾಲ್ ನೆಹರು ಕೂಡ ಒಬ್ರು. ಅವರು ಒಂದು ಮಾತನ್ನ ಹೇಳಿದ್ರು ಅವತ್ತು, the future belongs to science and those who are friends with science ಅಂತ ಹೇಳಿ. ಯಾರು ವಿಜ್ಞಾನವನ್ನ ಮುಂದಿನ ಭವಿಷ್ಯದ ಪೀಳಿಗೆ ಏನಿದೆ, ಪೀಳಿಗೆಗಳು ವಿಜ್ಞಾನಕ್ಕೆ ಸಂಬಂಧಿಸಿ ಸಂಬಂಧಪಟ್ಟಿರ್ತವೆ ಮತ್ತು ವಿಜ್ಞಾನದೊಂದಿಗೆ ಯಾರು ಸ್ನೇಹವನ್ನ ಮಾಡ್ಕೊಳ್ತಾರೋ ಅವರಿಗೆ ಸಂಬಂಧಿಸಿರ್ತವೆ ಅಂತ ಹೇಳಿ. ನಮ್ಮ ದೇಶದಲ್ಲಿ ಸೈಂಟಿಫಿಕ್ ಟೆಂಪರ್ ಅಥವಾ ವೈಚಾರಿಕ ಮನೋಭಾವ ಅನ್ನೋ ಒಂದು ಟರ್ಮ್ ಅನ್ನ ಕೊಟ್ಟವರು ಅವರು ಜವಾಹರ್ಲಾಲ್ ನೆಹರು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅವರ ಒಂದು ಡಿಸ್ಕವರಿ ಆಫ್ ಇಂಡಿಯಾ ಪುಸ್ತಕದಲ್ಲಿ. ಯಾಕೆ ಈ ಮಾಹಿತಿಗಳನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ದೇಶ ಭವಿಷ್ಯದಲ್ಲಿ ನಾವು ಏನೆಲ್ಲ ಒಂದು ಕನಸು ಕಾಣ್ತೀವಿ, ಒಂದು ದೇಶ ಹೀಗೆ ಆಗ್ಬೇಕು, ಹೀಗೆ ಹೋಗ್ಬೇಕು, ಬೆಳಿಬೇಕು, ಏಳಿಗೆ ಕಾಣ್ಬೇಕು ಅಂತ ಹೇಳಿ ಅದರಲ್ಲಿ ಬಹಳ ಪ್ರಧಾನವಾದಂತಹ ಪಾತ್ರ ವಹಿಸಿರ್ತಕ್ಕಂಥದ್ದು ಈ ವಿಜ್ಞಾನ ಮತ್ತು ವೈಚಾರಿಕ ಮನೋಭಾವನೆ. ಅದ್ರ ಜೊತೆಗೆ ನಮ್ಮ ದೇಶದ ಸಂಸ್ಕೃತಿ, ಪರಂಪರೆ ಇವೆಲ್ಲವೂ ಕೂಡ. ಅಂತಹ ಒಂದು ದಾರ್ಶನಿಕತೆಯಿಂದ ಮಾತಾಡಿದಂತಹ ವ್ಯಕ್ತಿಯ ಜನ್ಮದಿನ ಇವತ್ತು. ಇವತ್ತಿಗೆ ಯಾಕೆ ಅದನ್ನ ನಾನು ಕನೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತಿನ ಕೇಂದ್ರ ಬಿಂದು ಬಿಂದುವಾದಂತಹ ನಮ್ಮ ಪ್ರೊಫೆಸರ್ ಕೋರಿ ಶೆಟ್ಟರ್ ಅವರು ಕೂಡ ಈ ದೇಶದ ಚರಿತ್ರೆಯನ್ನ ವೈಜ್ಞಾನಿಕವಾಗಿ ಹೇಗೆ ತೋರಿಸ್ಬೇಕು, ಚರಿತ್ರೆ ಅಲ್ಲ, ಚರಿತ್ರೆಗಿಂತ ಹಿಂದಿನ ನಾವು ಪ್ರಾಗೈತಿಹಾಸ ಅಂತ ಹೇಳ್ತೀವಿ, ಪ್ರೀ ಹಿಸ್ಟ್ರಿ ಅಂತ ಹೇಳ್ತೀವಿ. ಅದು ಆರ್ಕಿಯಾಲಜಿ ಮೂಲಕ, ಅಂದ್ರೆ ಪುರಾತತ್ವ ಶಾಸ್ತ್ರದ ಮೂಲಕ ಬಂದಂತಹ ಒಂದು ಪ್ರಾಗೈತಿಹಾಸ, ಪ್ರೀ ಹಿಸ್ಟ್ರಿ. ಅದನ್ನ ಹೇಗೆ ವೈಜ್ಞಾನಿಕವಾಗಿ ನಾವು ಅಧ್ಯಯನ ಮಾಡ್ಬೋದು, ಅದನ್ನ ಹೇಗೆ ಅರ್ಥ ಮಾಡ್ಕೋಬಹುದು, ಹೇಗೆ ಅದನ್ನ ಬಿಡಿಸಿ ನೋಡಬಹುದು, ಹೇಗೆ ನಮ್ಮ ಇವತ್ತಿನ ಜನಾಂಗಗಳು ಅದರಿಂದ ಪ್ರಯೋಜನ ಪಡಿಬಹುದು. ಐದು ಸಾವಿರ ನಮ್ಮ ಸಂಗನಕಲ್ಲು ಇದೆ, ಐದು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ಜನ ಹೇಗೆ ಬದುಕಿದ್ರು ಅನ್ನುವ ಮಾಹಿತಿಗಳಿಂದ ಇವತ್ತಿನ ನಮ್ಮ ಜನ ನಮ್ಮ ಜನರು ಯಾವ ರೀತಿ ಪ್ರಯ ಪ್ರಯೋಜನಗಳನ್ನ ಪಡಿಬಹುದು, ನಮ್ಮ ಸಮಾಜ ಹೇಗೆ ಪ್ರಯೋಜನ ಪಡಿಬಹುದು ಅನ್ನುವ ವಿಷಯಗಳನ್ನ ತಮ್ಮ ಜೀವಮಾನದ ಪೂರ್ತಿ ಅಧ್ಯಯನ ಮಾಡಿದಂತಹ ಒಬ್ಬ ಮೇಧಾವಿಯವರು. ಇಷ್ಟು ಹೇಳ್ತಾ, ಪೀಠಿಕೆ ಹೇಳ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಸಣ್ಣ ಇನ್ನೊಂದು ಪೀಠಿಕೆ ಇದೆ, ಒಂದು ಬ್ಯಾಕ್ ಗ್ರೌಂಡ್ ಇದೆ. ಅದು ನಿಮ್ಗೆಲ್ಲ ಗೊತ್ತು. ಕಳೆದ ಕೆಲವು ದಿನಗಳ ಹಿಂದೆ ಆ ನಮ್ಮ ರಾಜ್ಯ ಸರ್ಕಾರ ಪ್ರೊಫೆಸರ್ ರವಿ ಕೋರಿ ಶೆಟ್ಟರ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಘೋಷಣೆ ಮಾಡಿತು. ಈಗ ಒಂದು ವರ್ಷದ ಹಿಂದೆ ಆ ರವಿ ಕೋರಿ ಶೆಟ್ಟರ್ ಅವರು ನಾವು ತುಂಬಾ ಹಿಂದೆಯಿಂದ ಕೂಡ ನಮಗೆ ಒಂದ್ ಸ್ವಲ್ಪ ಈ ಹಿಸ್ಟ್ರಿ ಸಂಬಂಧಪಟ್ಟಾಗೆ ಆಸಕ್ತಿ ಬಂದಾಗಿಂದ ಅವ್ರ ಬಗ್ಗೆ ಆ ಬೇರೆ ಬೇರೆ ಓದುವ ಸಂದರ್ಭದಲ್ಲಿ ಅವರನ್ನು ನಾವು ನೋಡ್ತಾ ಇದ್ವಿ, ಅವರ ರೆಫರೆನ್ಸ್ ಗಳನ್ನ ಮಾಡ್ತಾ ಇದ್ವಿ. ಯಾರು ನಮ್ಮವರೇ ಅಲ್ಲ ರವಿ ರವಿ ಕೋರಿ ಶೆಟ್ಟರ್ ಅಂತ ಹೇಳಿ ನಾನೊಂದ್ಸರಿ ಸುಮ್ಮನೆ ಅವರ ನಂಬರ್ ಯಾರ ಹತ್ರನೂ ತಗೊಂಡು ಫೋನ್ ಕೂಡ ಮಾಡಿದ್ದೆ. ಆ ನಂತರದಲ್ಲಿ ಬೆಂಗಳೂರಲ್ಲಿ ಅವರು ಈಗ ಒಂದು ನಾಲ್ಕು ವರ್ಷದ ಹಿಂದೆ ಇಂಡಿಯನ್ಸ್ ಅನ್ನೋ ಒಂದು ಪುಸ್ತಕ ಬಿಡುಗಡೆ ಆಯ್ತು. ಅವರು ಟೋನಿ ಜೋಸೆಫ್ ಅವರು ಮತ್ತೆ ಗಣೇಶ್ ದೇವಿ ಅವರು ಸೇರಿ ಒಂದು ಸಂಪಾದನೆ ಮಾಡಿರ್ತಕ್ಕಂಥ ಪುಸ್ತಕ. ಆ ಪುಸ್ತಕದ ಬಿಡುಗಡೆಯಲ್ಲಿ ಅವರನ್ನ ನಾನು ಮೊದಲ ಸಲ ಭೇಟಿ ಮಾಡಿದೆ. ಆ ನಂತರದಲ್ಲಿ ಅವ್ರ ಜೊತೆಗೆ ಆ ಪುಸ್ತಕದ ಬಗ್ಗೆ ಒಂದು ಇಂಟರ್ವ್ಯೂ ಕೂಡ ಮಾಡಿದ್ವಿ ನಮ್ಮ ಒಂದು ಮೀಡಿಯಾಗೆ. ಆ ನಂತರದಲ್ಲಿ ಸ್ವಲ್ಪ ದಿನ ಆದ ನಂತರ ಅವರೊಂದು ಫೋಟೋ ಕಳಿಸಿದ್ರು. ಈ ಮ್ಯೂಸಿಯಂಗೆ, ಇಲ್ಲಿನ ಏನು ರಾಬರ್ಟ್ ಬ್ರೂಸ್ವುಡ್ ಮ್ಯೂಸಿಯಂಗೆ ಹಂಸಲೇಖ ಅವರು ಬಂದು ವಿಸಿಟ್ ಮಾಡಿದಂತಹ ಒಂದಷ್ಟು ಫೋಟೋಗಳನ್ನ ಕಳಿಸಿದ್ರು. ಇದು ಬಹಳ ನನಗೆ ಕುತೂಹಲ ಅನ್ಸಿತ್ತು. ಅರೆ, ರವಿ ಕೋರಿ ಶೆಟ್ಟರ್ ಅವರ ಈ ಇದು ಹೇಗೆ ನಮ್ಮ ಸಂಗೀತ ಕ್ಷೇತ್ರದಲ್ಲಿರ್ತಕ್ಕಂಥ ಹಂಸಲೇಖ ಅವರು ಇದು ಹೇಗೆ ಅಂತ ಹೇಳಿ ಅದು ನಮ್ ಸುಮಾರು ದಿವಸ ನನಗೆ ಅದೊಂದು ಒಗಟಾಗೆ ಇತ್ತು. ಆನಂತರ ರವಿ ಕೋರಿ ಶೆಟ್ಟರ್ ಸರ್ ಅವರ ಜೊತೆಯಲ್ಲಿನೇ ಅವರ ಮನೆಗೆ ಹೋದ್ವಿ. ಅವ್ರ ಮನೆಗೆ ಹೋದಾಗ ಒಂದು ಸಣ್ಣ ಮಾತುಕತೆ ಇತ್ತು. ನೀವು ಅವಾಗ ವಿಡಿಯೋ ನೋಡಿದ್ರಲ್ಲ ಆ ಸಂದರ್ಭದ್ದು. ಆವಾಗ ಗೊತ್ತಾಯ್ತು ಅವರಿಗಿರ್ತಕ್ಕಂಥ ಇತಿಹಾಸ. ನನಗೆ ಆಶ್ಚರ್ಯ ಆಯ್ತು. ಹಂಸಲೇಖ ಅವರು ಇಂಡಿಯನ್ಸು ಅದೆಲ್ಲ ಪುಸ್ತಕ ಓದಿ ರವಿ ಕೋರಿ ಶೆಟ್ಟರ್ ಅವರ ರೆಫರೆನ್ಸ್ ಎಲ್ಲೆಲ್ಲಿ ಬರುತ್ತೆ, ಆ ಡೇವಿಡ್ ರೀಚ್ ಅವ್ರ ಪುಸ್ತಕ ಅದನ್ನೆಲ್ಲ ರೆಫರೆನ್ಸ್ ಮಾಡಿದಾಗ ನನಗೆ ಲಿಟ್ರಲಿ ಶಾಕ್ ಆಯ್ತು, ನಿಜಕ್ಕೂ ಖುಷಿ ಆಯ್ತು.
ಕೇಳ್ತಾನೆ ಇದ್ದೀವಿ. ಅಂತವರನ್ನ ಅದು ಅವ್ರ ಮುಂದೆ ನಿಂತು ಮಾತಾಡುವಂತ ಸುಯೋಗ ಸಿಕ್ಕಿರೋದು ನಮ್ಮೆಲ್ಲ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ಬೇಕು. ಅದೇ ರೀತಿ ನಮ್ಮ ಕುಂ ವೀರಭದ್ರಪ್ಪನವರು, ನಾವು ಒಂದೇ ಊರಿನವರು, ಅವರು ನಮ್ಮ ಹಿರಿಯರು, ಹಿರಿಯ ಸ್ನೇಹಿತರು ಅಂತಾನೆ. ಆ ಸುಮಾರು ಎಂಬತ್ ಮೂರನೇ ಸಂಬಂಧ ಎಲ್ಲಿ ಬೆಳೀತು ಅಂತ ಹೇಳಿದ್ರೆ, ಈ ಮ್ಯೂಸಿಯಂ ಅನ್ನ ಏನು ಸೃಷ್ಟಿಕರ್ತರು ಏನಿದ್ದಾರೆ ಅವರು, ಆ ಸಂದರ್ಭದಲ್ಲಿ ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತರಿದ್ದಾರೆ ಇನ್ನು ಇಬ್ರು ಇಲ್ಲಿ ಈ ಮ್ಯೂಸಿಯಂಗೆ ಕಾರಣಭೂತರಾದಲ್ಲಿ ಅವರು ಇಬ್ರು, ಸಂತೋಷ್ ಮಾರ್ಟಿನ್ ಮತ್ತು ಐರಾಜ್ ಅವರು. ಇವರೆಲ್ಲರ ಇಬ್ಬರ ಜೊತೆ ಸೇರಿ ನಾನು ಸಹ ಅದಕ್ಕೆ ನನ್ನ ಕಿರು ಕಾಣಿಕೆ ನನ್ನದೇ ಆದ ರೀತಿಯಲ್ಲಿ ಕೊಟ್ಟೆ. ಆ ಸಂದರ್ಭದಲ್ಲಿ ನಾನು ನಾವು ಅದಕ್ಕಿಂತ ಹದಿನೈದು ವರ್ಷ ಆಯ್ತು ಸಂಗನ ಕಲ್ಲೆಲ್ಲ, ಹದಿನೈದು ಇಪ್ಪತ್ತು ವರ್ಷ ಸಂಗನ ಕಲ್ಲೆಲ್ಲ ಓಡಾಡ್ತಾ ಇದ್ವಿ. ಆದ್ರೆ ಆಳವಾಗಿ ಮ್ಯೂಸಿಯಂ ಮಾಡಿದಾಗ ಇವರ ಬಗ್ಗೆ ಹೆಚ್ಚು ಹೆಚ್ಚು ಆಳಕ್ಕೆ ತಿಳ್ಕೊಂಡು ಹೋದೆ. ನನಗೆ ಅತ್ಯಂತ ವಿಷಯ ಏನಂತ ಹೇಳಿದ್ರೆ, ನಮ್ಮ ಕಾಲ ಬುಡದಲ್ಲೇ ನೆಲದಾಳದಲ್ಲಿರುವಂತ ಸತ್ಯ ನಮ್ಗೆ ಗೊತ್ತಿಲ್ಲ. ಮೇಲೆ ಕಾಣುವಂತ ಮಿಥ್ಯವನ್ನ ನಾವು ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಕಾಲ ಬುಡದಲ್ಲೇ ಇದೆ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನು ದೋಣಿಮಲೆಯಲ್ಲಿ ಒಬ್ಬ ನಾನು ಶಿಕ್ಷಕನಾಗಿದ್ದೆ. ಅಲ್ಲಿ ಪ್ರತಿ ವಾರ ಮಕ್ಕಳನ್ನ ಕರ್ಕೊಂಡು ಹೋಗೋದು, ಗುಡ್ಡ ಬೆಟ್ಟಗಳು ನಡ್ಕೊಂತ ಹೋಗೋದು, ಪರಿಸರದ ಪಾಠ ಹೇಳೋದೆಲ್ಲ ಮಾಡ್ತಾರೆ. ಆ ಕಾಲದಲ್ಲಿ ತೊಂಬತ್ತಾರನೇ ಇಸ್ವಿಯಲ್ಲಿ ಸುರೇಶ್ ಹೆಬ್ಳಿಕರ್ ಕರೆಸಿ ಒಂದು ವಾರ ಪರಿಸರ ಏನು ಕಾರ್ಯಾಗಾರವನ್ನ ಮಕ್ಕಳಿಗೆ ಮಾಡಿದ್ದೆ, ಪ್ರೌಢಶಾಲೆ ಮಕ್ಕಳಿಗೆ. ಅಂತ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಮ್ಮ ಮಕ್ಕಳ ಒತ್ತಾಯಕ್ಕೆ ಒಂದು ಗುಹೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ರಸೀದ್ ಪಡೆಯದೆ ಬನ್ನಿ ಸಾರ್ ಅಂತ. ಪಾದಯಾತ್ರೆಯಲ್ಲಿ ನಡ್ಕೊಂತ ಹೋಗಿ ಒಂದು ಹತ್ತು ಕಿಲೋಮೀಟರ್ ನಡ್ಕೊಂಡು ಹೋಗಿ ಆ ಗುಹೆ ನೋಡಿದಾಗ ಮೊದಲಿಗೆ ರೋಮಾಂಚನ ಆಯ್ತು. ಎಂತ ಗುಹೆ ಅದ್ಭುತವಾಗಿದ್ದು, ಇದರಲ್ಲಿ ಏನಾದ್ರೂ ವಿಶೇಷ ಇದೆ, ಅಲ್ಲಿ ಬೂದಿ ಇದೆ, ಏನೇನೋ ಕಲ್ಲಿನ ಚೂರುಗಳಿದಾವೆ, ಮಡಕೆಗಳಿದಾವೆ. ಇದ್ರ ಬಗ್ಗೆ ಪ್ರಚಾರ ಮಾಡ್ಲಿಕ್ಕೆ ಇನ್ನೂ ಅಂತ ಸೋಷಿಯಲ್ ಮೀಡಿಯಾ ಇದ್ದಿಲ್ಲ. ಹಾಗಾಗಿ ಆ ವಿಷಯ ಹಾಗೇ ಕಾಪಾಡ್ಕೊಂಡ್ ಬಂದು ಕಳೆದ ಒಂದು ಐದಾರು ವರ್ಷಗಳಿಂದ ಸಾರ್ ಹತ್ರ ಹೇಳ್ತಾರೆ, ಸರ್ ಬನ್ನಿ ವಿಸಿಟ್ ಮಾಡೋಣ, ವಿಸಿಟ್ ಮಾಡೋಣ. ನಾವೊಂದ್ ಎರಡು ವರ್ಷ ಹಿಂದೆ ಹೋಗಿದ್ವಿ ಆ ಗುಹೆಗೆ. ನೋಡಿದ ತಕ್ಷಣ ಹೇಳ್ಬಿಟ್ರು ಅದನ್ನ ಅಲ್ಲಿರುವಂತಹ ಶಿಲಾ ಸಾಧನ, ಏನು ಚಿಕ್ಕ ಚಿಕ್ಕದಾದಂತಹ ಮೈಕ್ರೋಲಿತ್ಸ್ ಅಂತ ಹೇಳ್ತೀವಿ, ಸೂಕ್ಷ್ಮ ಶಿಲಾ ಆಯುಧಗಳವೆಲ್ಲ. ಅವ ನೋಡಿದ ತಕ್ಷಣ ಅಲ್ಲೆಲ್ಲ ಸ್ಕ್ಯಾಟರ್ ಆಗಿ ಬಿದ್ದು ನೋಡಿದ ತಕ್ಷಣ ಅದನ್ನ ನೋಡಿದ ಒಂದೇ ಕ್ಷಣದಲ್ಲಿ ಹೇಳಿದ್ರು, ಇದು ಮೀಸೋಲಿಥಿಕ್ ಪೀರಿಯಡ್, ಅಂದ್ರೆ ಮಧ್ಯ ಶಿಲಾಯುಗದ ಸಂದರ್ಭದಲ್ಲಿ ಆದಂಥದ್ದು. ಹತ್ತು ಸಾವಿರ ವರ್ಷಗಳ ಹಿಂದೆ ಮಾನವ ನೆಲೆಸಿದ್ದ. ಆಮೇಲೆ ನಾವು ಮತ್ತೆ ಹೆಚ್ಚು ಹೆಚ್ಚು ವಿಚಾರ ಮಾಡಿದಾಗ sandur ಏನಿದೆ ಕಾಡು, ಅಲ್ಲಿ ದಟ್ಟವಾದ ಅರಣ್ಯ ಇದೆ, ವನ್ಯಜೀವಿಗಳಿದ್ದು, ಜಿಂಕೆಗಳು, ಕಡವೆಗಳು, ಚುಕ್ಕೆ ಜಿಂಕೆಗಳು, ಈ ತರ ಅಪಾರವಾದಂತಹ ಬೇಟೆ ಪ್ರಾಣಿಗಳಿತ್ತು, ಲಭ್ಯತೆ ಇತ್ತು, ಅಲ್ಲಿ ನೀರಿನ ಹರಿವಿತ್ತು. ಹಾಗಾಗಿ ಮಾನವ ಅಲ್ಲಿ ನೆಲೆಸಿದ ಇಡೀ ಭಾರತ ದೇಶದಲ್ಲೇ ಅತ್ಯಂತ ಸಮುದ್ರ ಮಟ್ಟಕ್ಕಿಂತ ಅತ್ಯಂತ ಹೆಚ್ಚು ಎತ್ತರದಲ್ಲಿರುವಂತಹ ಮಾನವನ ನೆಲೆ ಅಂದ್ರೆ ಅದು ಆಗಿತ್ತು.
ಇಡೀ ಭಾರತ ದೇಶದಲ್ಲಿ. ಈಗ ಸಾರ್ ಹೇಳಿದ್ಮೇಲೆ ಅದು ಗೊತ್ತಾಯ್ತು, ಎಂಟುನೂರ ನಲವತ್ತಡಿ ಸಮುದ್ರ ಮಟ್ಟದಿಂದ ಇರುವಂತಹ ಗುಹೆ ಅದು ಅಂತ ಅವರಿಂದ ಅದು ಗೊತ್ತಾಯ್ತು. ಈಗ ಅಕಸ್ಮಾತ್ ಕೋರಿ ಶೆಟ್ಟರ್ ಸರ್ ಅಲ್ಲಿ ವಿಸಿಟ್ ಮಾಡದೇ ಇದ್ದಿದ್ರೆ ಅದು ನಾಳೆ ಮೈನ್ಸ್ ಅದರಲ್ಲಿ ಬ್ಲಾಸ್ಟ್ ಆಗಿ ಹೋಗ್ಬಿಡ್ತಿತ್ತು. ಆದ್ರೆ ಅದನ್ನ ರಕ್ಷಣೆ ಮಾಡಿ ನಿನ್ನೆ ತಾನೇ ನಾವು ಹೋಗಿ ಬಂದ್ವಿ ಅಲ್ಲೆಲ್ಲ, ಮತ್ತೆ ನಿನ್ನೆಲ್ಲ ಹೋಗಿ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಜನ ಎಲ್ಲ ಬಂದಿದ್ರು. ಸೊ ಹಾಗಾಗಿ ಈ ತರದ ಸತ್ಯ ನಮ್ಮ ಸುತ್ತಲೂ ಇರುತ್ತೆ, ನಾವು ಕಣ್ತೆರೆದು ನೋಡ್ಬೇಕಾಗಿದೆ. ಅದಕ್ಕಿಂತ ಮಹಾ ವ್ಯಕ್ತಿಗಳು ಬೇಕಾಗ್ತದೆ. ನೋಡಿ, ರವಿ ಕೋರಿ ಶೆಟ್ಟರ್ ಬಗ್ಗೆ ನಾನು ಒಂದೆರಡು ನಿಮಿಷ ಮಾತಾಡ್ತೇನೆ. ನಿಮ್ಗೆಲ್ಲ ಗೊತ್ತಿದೆ, ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಅವರ ಜನನ ನಮ್ಮ ಹೊಸಪೇಟೆಯಲ್ಲಿ ಆಗುತ್ತೆ. ಅವರು ಬಾಲ್ಯ ಅಲ್ಲೇ ಶಾಲೆಯಲ್ಲಿ ಓದ್ತಾರೆ. ಅಲ್ಲಿ ಅಂಗಡಿಯಲ್ಲಿ ಪುಸ್ತಕದ ಅಂಗಡಿಯಲ್ಲಿ ಕುಂತಾಗ ಆ ವಿದೇಶಿಯರ ಜೊತೆ ಪರಿಚಯ ಆಗುತ್ತೆ. ಮಾತಾಡ್ತಾ ಮಾತಾಡ್ತಾ ಆ ಅರ್ಧಂಬರ್ಧ ಇಂಗ್ಲಿಷ್ ನಲ್ಲಿ ಅವ್ರ ಜೊತೆ ತಿಳ್ಕೊಳ್ತಾರೆ, ಬೇರೆ ಬೇರೆ ಊರುಗಳಿದಾವೆ ಇಂಥವು ಅಂತ ಹೇಳಿ. ಆ ನಂತರ ಅವ್ರು ವಿಜ್ಞಾನದ ವಿದ್ಯಾರ್ಥಿಗಳಾಗ್ತಾರೆ. ಆಗ್ತಾನೆ ಆ ತಕ್ಷಣನೇ ಅಲ್ಲಿಂದ ಕಳಿಸ್ತಾರೆ ಅನೇಕರು. ಇಲ್ಲಿ ಟಿಪ್ಪುವಿಗೆ ಶಸ್ತ್ರಾಸ್ತ್ರ ಬರೋದ್ ಎಲ್ಲಿಂದ, ಎಲ್ಲಿಂದ ಪೂರಕ ಆಗುತ್ತೆ ಕಬ್ಬಿಣ ಆತನಿಗೆ, ಯಾರು ತಯಾರು ಮಾಡ್ತಾರೆ ಇಂಥ ಹೈ ಕ್ವಾಲಿಟಿ ಸ್ಟೀಲ್ ಅನ್ನ ಹೆಂಗ್ ತಯಾರು ಮಾಡ್ತಾರೆ ಅಂತ ಹೇಳಿ ಅವರು ಸಂಶೋಧನೆ ಮಾಡ್ಲಿಕ್ಕೆ ಇಲ್ಲಿ ಕಳಿಸ್ತಾರೆ. ಇಲ್ಲಿ ಆ ಕಾಲದಲ್ಲಿ ಅನೇಕ ವಿಜ್ಞಾನಿಗಳು ಬರ್ತಾರೆ. ಅವ್ರು ಬಂದು ಅಲ್ಲೆಲ್ಲ ಅಧ್ಯಯನ ಮಾಡ್ತಾರೆ. ಮಾಗಡಿಯಲ್ಲಿ, ನಮ್ಮ ತುಮಕೂರಿನಲ್ಲಿ, ಶಿರಾದಲ್ಲಿ ಕುಲುಮೆಗಳಿದ್ವು. ಆ ಕುಲುಮೆಗಳಲ್ಲಿ ಏನು ಆ ಮರಗಳನ್ನ ಎದ್ದಿಲು ಮಾಡಿ ಇದ್ದಿಲಿನಿಂದ ಆ ಬ್ಲ್ಯಾಕ್ ಸ್ಯಾಂಡ್ ಅಂತ ಹೇಳ್ತಾರೆ, ಅದರಿಂದ ತಯಾರು ಮಾಡ್ತಿದ್ರು. ಇಲ್ಲಿ ಕಮರ ಅಂತ ಮರ ಇದೆ ನಮ್ಮಲ್ಲಿ, ಗೊತ್ತಿರ್ಲಿ ಒಂದು. ಕಮರ ಅಂದ್ರೆ ಕಮ್ಮಾರರ ಮರ. ಅದು ಕಮ್ಮಾರರು ಅದು ನಮ್ಮ Ballari ಯಲ್ಲಿ ಬೆಳೀತದೆ ಸರ್, Ballari chitradurga ದಲ್ಲಿ ಬೆಳೀತದೆ. ಆ ಮರವನ್ನ ಸುಟ್ಟು ಇದ್ದಿಲನ್ನ ತಯಾರು ಮಾಡುವಂತ ದೊಡ್ಡ ತಂಡ ಇತ್ತು. ಆ ಇದ್ದಿಲನ್ನು ತೆಗೆದುಕೊಂಡು ಹೋಗಿ ಒಂದು ಬಟ್ಟೆಯಲ್ಲಿ ಹಾಕಿ ಅದ್ರ ಮೇಲೆ ಮರಳು ಅಥವಾ ಅದಿರನ್ನ ಹಾಕಿ ಮತ್ತೆ ಇದ್ದಿಲನ್ನ ಹಾಕಿ ಮತ್ತೆ ಹಾಕಿ ಅದನ್ನ ಸುಡ್ತಿದ್ರು. ಆಗ ಈ ಗಾಳಿಯನ್ನು ಊದು ಕುಲುಮೆಗಳು ಮಾಡಿದ್ರು. ಇದರ ಮೂಲಕ ಅವರು ಕಬ್ಬಿಣ ತಯಾರು ಮಾಡ್ತಾ ಇದ್ರು. ಇದನ್ನ ಆ ಕಾಲದಲ್ಲಿ ಬಂದಂತ ಅನೇಕ ವಿಜ್ಞಾನಿಗಳು ಪತ್ತೆ ಮಾಡ್ತಾರೆ. ಇದಾದ ನಂತರ ಎಲ್ಲೆಲ್ಲಿ ಸಂಶೋಧನೆ ಮಾಡ್ಲಿಕ್ಕೆ ಅನೇಕ ಭೂಗರ್ಭ ಶಾಸ್ತ್ರಜ್ಞರು ಬರ್ತಾರೆ. ಅವರಲ್ಲಿ ಬರುವಂತ ಭೂಗರ್ಭ ಶಾಸ್ತ್ರಜ್ಞರು ಅಂತ ಹೇಳಿದ್ರೆ ರಾಬರ್ಟ್ ಬ್ರೂಸ್ ಫುಟ್ ಅವರು. ಅವರು ಬರ್ತಾರೆ ನಂತರದಲ್ಲಿ ಹತ್ತು ಹದಿನೆಂಟುನೂರ ಮೂವತ್ತು ಮೂವತ್ತೈದು ಐವತ್ತನೇ ಇಸ್ವಿಯಲ್ಲಿ ಬರ್ತಾರೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.